ನೋಡ್ತಿದ್ರ wrightnews, ನಾನು ಶ್ರೀ. ಇವತ್ತು ಮೈಸೂರನ್ನ ಹೇಳೋರಿಲ್ಲ ಕೇಳೋರಿಲ್ಲ ನಂಗೆ ಆಗ್ಬಿಟ್ಟೈತೆ. ಮೈಸೂರು ಪಾಲಿಕೆ ಎಲೆಕ್ಷನ್ ಮುಗಿದು ಎರಡು ವರ್ಷ ಆದರೂ ಕೂಡ ಮೇಯರ್ ಇಲ್ಲ, ಕಾರ್ಪೊರೇಟರ್ಗಳಿಲ್ಲ, ಕೆಲಸ ಮಾಡಿಸೋರಿಲ್ಲ, ಅಧಿಕಾರಿಗಳ ದರ್ಬಾರ್ ಆಗಿದೆ, ಅಂಧ ದರ್ಬಾರ್ ಆಗಿದೆ. ಜನಗಳಿಗೆ ಯಾರ ಹತ್ರ ಸಮಸ್ಯೆ ಹೇಳ್ಕೊಳಕ್ ಹೋಗ್ಬೇಕು? ಕಾರ್ಪೊರೇಟ್ಗಳು ನನ್ನ ಅವಧಿ ಮುಗೀತು ಅಂತಾರೆ. ಕೆಲವರು ಮಾತ್ರ ಈಗಲೂ ಕೂಡ ಮಾನವೀಯತೆಯಿಂದ ಸ್ಪಂದಿಸ್ತಾರೆ, ಕೆಲಸ ಮಾಡಿಸ್ತಾರೆ. ಆದರೆ ಕೆಲ ಅಧಿಕಾರಿಗಳು ಈಗ ಕಾರ್ಪೊರೇಟ್ಗಳ ಮಾತುಗಳು ಕೇಳಲ್ಲ, ಈಗೆಲ್ಲ ಮಾಜಿಗಳಾಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಜನ ಸಣ್ಣ ಪುಟ್ಟ ಸಮಸ್ಯೆಗಳು ಯಾರ ಹತ್ರ ಹೋಗ್ಬೇಕು? ಅವಾಗವಾಗ ಅಧಿಕಾರಿಗಳ ಮುಂದೆ ನಿಂತ್ಕೋಬೇಕಾ? ಅಧಿಕಾರಿಗಳ ಮುಂದೆ ನಿಂತ್ಕೊಂಡು ಅವ್ರು ಏನಾಗ್ತಾರೆ, ಯಾವಾಗಲೂ ಮೀಟಿಂಗು. ಅದೇನು ನಾವು ತಲೆನೋ ಅದೇನು ಬಂದಿದೆ ಗೊತ್ತಿಲ್ಲ, ಯಾವಾಗಲೂ ಮೀಟಿಂಗು ಅಂತ ಹೇಳ್ತಾರೆ. ಅದೇನು ಕಡ್ದು ಕಟ್ಟಾಕ್ಬಿಟ್ಟಿದ್ದೀರಾ ಮೀಟಿಂಗಲ್ಲಿ? ಹಾಂ, ಮತ್ತೆ ಅದೇ ಸಮಸ್ಯೆಗಳು, ಅದೇ ಲೂಟಿಗಳು. ಇವಾಗ ನಮ್ಮೊಟ್ಟಿಗೆ ಶಿವಕುಮಾರ್ ಇದ್ದಾರೆ, ಮಾಜಿ ಮೇಯರು. ನವಂಬರಲ್ಲಿ ಅವರ ಅವಧಿ ಮುಗೀತು. ಸೊ ಎರಡು ಸಾವಿರದ ಇಪ್ಪತ್ತೈದು ನವಂಬರ್ ಬಂತು, ಎರಡು ವರ್ಷ ಕರೆಕ್ಟಾಗಿ ಆಗ್ತಾ ಇದೆ. ಮತ್ತು ಜನ ಏನು ಕೇಳಬೇಕು, ಯಾರನ್ನು ಕೇಳಬೇಕು? ಒಂದು ರಸ್ತೆ ಗುಂಡಿ ಬಿದ್ದರೆ ಸಾಕು, ಒಬ್ಬ ಕಾರ್ಪೊರೇಟರ್ಗೆ ಇಮಿಡಿಯೇಟಾಗಿ ನಾನು ಫೋನ್ ಮಾಡ್ತಾ ಇದ್ದೆ, ಮೇಯರ್ಗಳಿಗೆ ಫೋನ್ ಮಾಡ್ತಾ ಇದ್ದ, ಇಮಿಡಿಯೇಟಾಗಿ ಸ್ಪಂದಿಸ್ತಾ ಇದ್ರು. ಅಂಥ ಪ್ರಾಮಾಣಿಕ ಕಾರ್ಪೊರೇಟರ್ಗಳು ಕೂಡ ಇದ್ದರು, ಮೇಯರ್ ಕೂಡ ತಕ್ಕಾಗೆ ಸ್ಪಂದಿಸ್ತಾ ಇದ್ರು. ಎನಿವೇಸ್, ಸೊ ಈಗ ಅವ್ರನ್ನೇ ಕೇಳ್ಕೊಂಬಿಡೋಣ. ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಅವಧಿ ಮುಗಿದ ನಂತರ ಶಿವಕುಮಾರ್ ಅವರು ಈಗ ಏನು ಮಾಡ್ತಿದ್ದಾರೆ? ಅನ್ಎಂಪ್ಲಾಯ್ನ? ಸರ್ ನಮಸ್ತೆ ಕಾರ್ಯಕ್ರಮಕ್ಕೆ.
ಸರ್ ಚೆನ್ನಾಗಿದ್ದೀನಿ ಸರ್.
ಚೆನ್ನಾಗಿದ್ದೀರಾ? ನಿಮ್ನ ಯಾವಾಗಲೂ ವೈಟಲ್ಲಿ ನೋಡ್ತಾ ಇದ್ದೆ, ಇವತ್ತು ಈ ಡ್ರೆಸ್ಸಲ್ಲಿ ನೋಡಿ ಸ್ವಲ್ಪ ಸ್ಮಾರ್ಟ್ ಆಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಹೆಂಗೆ ಈ ಸ್ಮಾರ್ಟ್ನೆಸ್ಗೆ ಫಸ್ಟು ನಿಮ್ಮ ಸೀಕ್ರೆಟ್ ಏನು ಹೇಳಿ ಸರ್?
ಸಹಜವಾಗಿ ಪ್ರತಿನಿತ್ಯವೂ ಕೂಡ ಯೋಗಾಭ್ಯಾಸ ಮತ್ತು ಪ್ರಾಣಾಯಾಮ.
ಹೌದಾ?
ಹೌದು. ಅದರಿಂದ ಪ್ರತಿನಿತ್ಯದ
ಹ್ಞೂ ಹ್ಞೂ
ಪ್ರಕ್ರಿಯೆ ಪ್ರಾರಂಭ ಆಗ್ತದೆ.
ಆಗ್ತಾ ಇದೆ. ಹಾಂ,
ಸಹಜವಾಗಿ ಉಳಿದಂತೆ ರಾಜಕೀಯದ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡಿರ್ತೀವಿ.
ಎಸ್. ಅಲ್ಲ, ಆರೋಗ್ಯ ತುಂಬ ಚೆನ್ನಾಗಿ ಕಾಪಾಡ್ಕೊಂಡಿದ್ದೀರಿ.
ಹಾಂ sir,
so ನಾವು ನಾಲ್ಕು ವರ್ಷದಿಂದ ಹೆಂಗೆ ಇದ್ವೋ ಈಗ ಹೆಂಗೆಂಗೋ ಹೋಗ್ಬಿಟ್ಟಿದ್ವಿ. ನೀವು ಅವಾಗ ಹೆಂಗಿದ್ರು ಇವಾಗಲೂ ಹಾಗೆ ಇದ್ದೀರಿ. ಸೊ ಸೂಪರ್, ಫುಡ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀರಿ.
thank you sir.
Okay sir, ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮ್ಮ ಅವಧಿ ಮುಗೀತು. ಅವಧಿ ಮುಗಿದ ನಂತರ ಸೊ ಈಗ ಏನು ನಡೀತಾ ಇದೆ, ಏನು ಮಾಡ್ತಾ ಇದ್ದೀರಾ ನೀವು? ಶಿವಕುಮಾರ್ ಅವರು ಕೆಲಸ ಇಲ್ವಾ, ಅನ್ಎಂಪ್ಲಾಯ್ನಾ, ಏನು ನಡೀತಾ ಇದೆ?
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಅತ್ಯಂತ ಅವಶ್ಯಕ ಮತ್ತು ಸರಿಯಾದ ಸಮಯಕ್ಕೆ ಆಗಬೇಕು ಅಂತಕ್ಕಂಥದ್ದು ಕೂಡ ಕಾನೂನಲ್ಲೂ ಕೂಡ ಇರ್ತಕ್ಕಂಥದ್ದು. ಯಾಕೆ ಅಂದರೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ವಿಶೇಷವಾಗಿ ಮೂಲಭೂತ ಸೌಕರ್ಯಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸ,
ನಿಮಗೆ ಆ ಟೈಮ್ಗೆ ತಲುಪಿಸ್ಬೇಕಂತ ಜವಾಬ್ದಾರಿ ಅದು.
ಆ ರೀತಿಯಾದಂಥ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದು. ಸೊ ಎಲ್ಲೋ ಒಂದು ಕಡೆ ಜನಪ್ರತಿನಿಧಿಗಳಿಲ್ಲ ಅಂತಂಥ ಸಂದರ್ಭದಲ್ಲಿ ಜನರಿಗೆ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳು ಆಗ್ತಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಪ್ರತಿನಿತ್ಯವೂ ಕೂಡ ಇವತ್ತು ಜನರು ಮೈಸೂರು ನಗರದಲ್ಲಿ
ಹ್ಞೂ
ಸ್ವಚ್ಛತೆ ಇರ್ಬೋದು, ಒಳಚರಂಡಿ ಸಮಸ್ಯೆ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಬೀದಿ ದೀಪದ ಸಮಸ್ಯೆ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಎಲ್ಲ ಕಡೆ ರಾರಾಜಿಸ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಹೌದು, ಇರ್ಬೋದು, ಸಣ್ಣ ಮೂಲಭೂತ ಸೌಲಭ್ಯಗಳು, ಹ್ಮ್ ಸಮಸ್ಯೆ ಇರ್ಬೋದು. ಹ್ಮ್ ಹ್ಮ್
ಇವತ್ತು ಸರ್ಕಾರವು ಕೂಡ ಚುನಾವಣೆಯನ್ನು ಮಾಡದೆ ಈ ರೀತಿ ಮುಂದಾಗ್ತಾ ಇರ್ತಕ್ಕಂಥದ್ದು ಕೂಡ ಎಲ್ಲೋ ಒಂದು ಕಡೆ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ವಿರುದ್ಧವಾದಂಥ ರೀತಿಯಲ್ಲಿ ನಡ್ಕೊಳ್ತಾ ಇದೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಕರೆಕ್ಟ್.
ಅದರಲ್ಲೂ ವಿಶೇಷವಾಗಿ ಮೈಸೂರು ನಮ್ಮ ಮುಖ್ಯಮಂತ್ರಿಗಳ ತವರು ಜಿಲ್ಲೆ.
ಹ್ಮ್ ಹ್ಮ್
ಇಲ್ಲಿ ಈ ರೀತಿಯಾದಂಥ ಅವ್ಯವಸ್ಥೆಗಳಾಗ್ತಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾಕೆ ಚುನಾವಣೆಯನ್ನು ಮಾಡದೆ ಮುಂದೂಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಇರ್ತಕ್ಕಂಥ ಒಂದು ಪ್ರಶ್ನೆ.
ಹ್ಮ್ ಹ್ಮ್ ಕರೆಕ್ಟು, ಹೌದು.
ಏಕೆಂದರೆ ಜನರಿಗೆ ನಮ್ಮ ಮೈಸೂರು ಜಿಲ್ಲೆಯವರಾದಂಥ ಮುಖ್ಯಮಂತ್ರಿಗಳಿದ್ದರೂ ಕೂಡ ಇವತ್ತು ಜನರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುವಂಥ ಇರತಕ್ಕಂಥದ್ದು.
ಹ್ಮ್ ಎದುರಿಸ್ತಾ ಇದ್ದಾರೆ. ಹ್ಮ್
ಸೊ ಹಾಗಾಗಿ ಯಾವ ಕಾರಣಕ್ಕೋಸ್ಕರ ಇವರು ಈ ರೀತಿ ಚುನಾವಣೆಯನ್ನು ಮುಂದೂಡ್ತಾ ಇದ್ದಾರೆ ಅಂತಕ್ಕಂಥದ್ದು ಪ್ರಶ್ನೆ.
ಹೌದು.
ಎಲ್ಲ ನನಗನ್ನಿಸ್ತಾ ಇದೆ ಅವ್ರಿಗೆ ಎಲ್ಲ ಸೋಲ್ತೀವಿ ಅಂತಕ್ಕಂಥ ಏನಾದ್ರು ವಿಚಾರ ಭಯ ಇಟ್ಕೊಂಡು ಈ ರೀತಿ ಮುಂದೂಡ್ತಾ ಇದ್ದಾರಾ ಅಂತಕ್ಕಂಥದ್ದು ನನಗೆ.
ಭಯ ಇದೆಯಾ? ಹ್ಮ್ ಬಟ್ ಅವ್ರು ಹೇಳ್ಕೊತಾ ಇರ್ತಾರಲ್ಲ, ನಾವು ಇನ್ನೂ ಐದು ವರ್ಷ ನಾವೇ ಅಂತ.
ಈಗ ಆ ರೀತಿ ಅವ್ರಿಗೆ ಭರವಸೆ ಅವ್ರಿಗೆ ಆ ರೀತಿ ಭರವಸೆ ಇದ್ದರೆ ನಮ್ಮ ಅವರ ಸರ್ಕಾರ ಸುಭದ್ರವಾಗಿದೆ ಅಥವಾ ಮುಂದೇನೂ ಕೂಡ ನಮ್ಮ ಸರ್ಕಾರವೇ ಬರುತ್ತೆ ಮತ್ತು ರಾಜ್ಯದಲ್ಲಿ ಸರ್ ಕಾಂಗ್ರೆಸ್ ಪರವಾಗಿ ಒಂದು ಒಳ್ಳೆ ವಾತಾವರಣ ಇದೆ ಅಂತಕ್ಕಂಥ ಭಾವನೆ ಏನಾದರೂ ಅವ್ರಿಗಿದ್ದರೆ ಯಾಕೆ ಚುನಾವಣೆಯನ್ನು ಮುಂದೂಡ್ತಾ ಇದ್ದಾರೆ?
ಅವ್ರು ಗೆಲ್ತೀವೇನೋ ಭಯ. ಹ್ಮ್ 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 ಮಾಡ್ತಾ ಇಲ್ಲ.
ಇಷ್ಟು ದಿನ ಗ್ರೇಟರ್ ಒನ್ ಮೈಸೂರು ಮಾಡ್ತೀವಿ ಮೈಸೂರನ್ನು ಅಂತಕ್ಕಂಥ ಮಾತನ್ನು ಹೇಳಿದರು.
ಹ್ಮ್
ಆದರೆ ಈಗ ಕಳೆದ ತಿಂಗಳು ಸರ್ಕಾರದ ಆರ್ಥಿಕ ಇಲಾಖೆ
ಹ್ಮ್
ಗ್ರೇಟರ್ ಒನ್ ಮೈಸೂರನ್ನು ಮಾಡಲಿಕ್ಕೆ ನೀವೇನು ಪ್ರಪೋಸಲನ್ನು ಕಳಿಸಿದ್ದೀರಿ, ಇದಕ್ಕೆ ಹಣಕಾಸಿನ ಕೊರತೆ ಇರೋ ಕಾರಣಕ್ಕೋಸ್ಕರ ನಾವು ಈ ಪ್ರಪೋಸಲನ್ನು ತಾತ್ಕಾಲಿಕವಾಗಿ ಕೈ ಬಿಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ಕ್ಲಿಯರ್ ಮಾಡಿದ್ದಾರೆ.
ಬರುತ್ತೆ. ಹ್ಮ್ ಹ್ಮ್ ಅಂತ ಹೇಳಿ
ಸೊ ಅಲ್ಲಿಗೆ ಅಲ್ಲಿಗೆ ಈ ಸರ್ಕಾರದ ಆರ್ಥಿಕ ದುಸ್ಥಿತಿ ಯಾವ ಮಟ್ಟಕ್ಕಿದೆ ಅಂತಕ್ಕಂಥದ್ದನ್ನು ನಾವು ನೀವು ಅರ್ಥ ಮಾಡ್ಕೋಬೋದು.
ಹ್ಮ್ ಅಂದರೆ ದುಡ್ಡಿಲ್ಲ. ಹಾಂ ಹಂಗಾರೆ ಇನ್ನೊಂದು ಐದು ವರ್ಷದ ದಿವಾಳಿ ಆಗ್ಬಿಡುತ್ತಾ ಅಂತ.
ಅಲ್ಲ, ಈಗಲೇ ದಿವಾಳಿ ಆಗಿದೆ.
ಓ
ಈಗ ನಿಮಗೆ ಆರ್ಥಿಕ ಇಲಾಖೆ ಸ್ವತಃ ಸನ್ಮಾನ್ಯ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯ ಒಂದು ನಗರದ
ಹೌದು ಹೌದು ಹ್ಞೂ ಹದಿನಾಲ್ಕು ಬಾರಿ.
ಒಂದು ಗ್ರೇಟರ್ ಮೈಸೂರು ಆ ನಗರವನ್ನು ವಿಸ್ತೃತಗೊಳಿಸಿ ಒಂದು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಯೋಜನೆಯನ್ನು
ಹ್ಞೂ ಹ್ಞೂ
ಅವ್ರದ್ದೇ ಇಲಾಖೆ, ಅವರ ಆರ್ಥಿಕ ಇಲಾಖೆ, ಅವರ ಅವರ ಕೈಯಲ್ಲೇ ಇರ್ತಕ್ಕಂಥ ಇಲಾಖೆನೇ ಇವತ್ತು ನಮ್ಮ ಹತ್ರ ಹಣ ಇಲ್ಲ, ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಬೇಕಾದ್ರೆ ಸರ್ಕಾರ ಯಾವ ರೀತಿ ದುಸ್ಥಿತಿಲಿದೆ ಆರ್ಥಿಕವಾಗಿ ಅಂತಕ್ಕಂಥದ್ದನ್ನು ಯಾರು ಬೇಕಾದರೂ ಇದನ್ನು ಊಹಿಸ್ಬೋದು.
ಹ್ಮ್ ಹೌದು, ಅವರೇ. ಹ್ಮ್ ಹ್ಮ್ ಕರೆಕ್ಟು. ಅವರೇ ಬಜೆಟ್ನ ಮಂಡನೆ ಮಾಡ್ತಾ ಇದ್ರು ಹದಿನಾಲ್ಕು ಸಲ ಅಂತ ಹೇಳಿದರೆ.
ಸೊ ಈ ರೀತಿ ಇವತ್ತು ಸರ್ಕಾರದಲ್ಲಿ ಆರ್ಥಿಕ ದಿವಾಳಿತನ ಇದೆ.
ಹ್ಮ್ ಹ್ಮ್
ಮತ್ತು ಎಲ್ಲೋ ಒಂದು ಕಡೆ ಚುನಾವಣೆ ಮಾಡಿದ್ರೆ ನಾವು ಸೋಲ್ತೀವಿ ಅಂತಕ್ಕಂಥ ಭಯನೂ ಕೂಡ ಸರ್ಕಾರಕ್ಕಿದೆ.
ಮುಕ್ ಹ್ಮ್
ಈ ಎರಡರ ಕಾರಣದಿಂದ ಚುನಾವಣೆಯನ್ನು ಮಾಡದೆ ಮೈಸೂರಿನ ಜನರಿಗೆ ಅನ್ಯಾಯ ಆಗ್ತಿದೆ ಮತ್ತು ಮೂಲಭೂತ ಸೌಕರ್ಯಗಳಿಂದ ತೊಂದರೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸಂವಿಧಾನದ ರೀತಿಯಲ್ಲಿ ನಾವು ಆಡಳಿತ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಏನು ಹೇಳ್ತಾ ಇದ್ದಾರೆ, ಅದಕ್ಕೆ ವಿರುದ್ಧವಾದಂಥ ರೀತಿಯಲ್ಲಿ ಇವರು ನಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಅಂತಕ್ಕ ಬರ್ತಿಲ್ಲ ಅಂತಕ್ಕಂಥದ್ದು ಭಾರಿ ಸ್ಪಷ್ಟವಾಗಿದೆ.
ಹೇಳ್ತಾರೆ ಹೇಳ್ತಾರೆ ಹಾ ಹ್ಮ್ ಬಾಯಿ ಮಾತಲ್ಲಿ ಮಾತ್ರ ಸಂವಿಧಾನ ಇದೆ, ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಈಗ ನೀವು ಮೇಯರ್ ಆಗಿದ್ದಾಗಲೂ ಕೂಡ ಬೆಳಗ್ಗೆ ಆರು ಗಂಟೆಗೆ ಎದ್ದು ಕಾರ್ ತಗೊಂಡು ಡ್ರೈವರ್ ಕರ್ಕೊಂಡು ಹೋಗ್ಬಿಡ್ತೀರಿ, ಏನೇನು ಸಮಸ್ಯೆಗಳಿದೆ ನೋಡ್ಕೊಂಬರೋಕ್ಕೆ. ಒಂದು ಒಂದು ದಿನ ಕಾರ್ಪೊರೇಟರ್ ಆ ವಾರ್ಡಲ್ಲಿ ಕಾಣಿಸ್ಕೊಳ್ಳಿಲ್ಲ ಅಂತಂದ್ರೆ ಜನ ಗಾಬರಿ ಬೀಳ್ತಾ ಇದ್ರು, ಅಯ್ಯೋ ನಮ್ ನಾವು ಓಟ್ ಹಾಕ್ಬಿಟ್ಟು ಮೋಸ ಹೋಗ್ಬಿಟ್ಟು ಅವ್ರೇ ಅನ್ಕೊಳ್ತಾ ಇದ್ರು, ಕಾರ್ಪೊರೇಟರ್ ನಮ್ಗೆ ಸಿಗ್ತಾ ಇಲ್ಲ, ಬರ್ತಾ ಇಲ್ಲ, ಒಂದು ಫೋನ್ ರಿಸೀವ್ ಮಾಡಿದ್ರು ಮಾಡಿದ್ರು ಸಾಕು ಕಾರ್ಪೊರೇಟರ್ ಬರ್ತಿಲ್ಲ ಅಂತ. ಎರಡು ವರ ಎರಡು ವರ್ಷ ಆಯ್ತಲ್ಲ, ಎಷ್ಟು ಜನ ರೋಸ್ ಹೋಗಿರ್ಬೋದು ಅಂತ. ಅಂದ್ರೆ ಎರಡು ಸಾವಿರ ಕೊಟ್ಟಿದ್ದೀರಿ ಅಂತ ಅದ್ರಲ್ಲಿ ಜನ ಮರ್ತ್ಬಿಟ್ರು ಅಂತ ಅನ್ಕೊಂಡಿದ್ರು ಅದಲ್ಲ. ಅದು ಆಕ್ಚುಲಿ ಅವ್ರ ಸಮಸ್ಯೆಗಳನ್ನ ಹೇಳ್ಕೊಳಕ್ ಆಗ್ತೀರಿ, ಯಾರ ಹತ್ರ ಹೇಳ್ಕೋಬೇಕಂದ್ರೆ
ನೋಡಿ, ಜನಕ್ಕೆ ಯಾವುದೇ ಅಧಿಕಾರಿಗಳ ಪರಿಚಯ ಅವ್ರಿಗಿರೋದಿಲ್ಲ.
ಇರೋದಿಲ್ಲ. ಹ್ಮ್
ಜನಪ್ರತಿನಿಧಿ ಅಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳ ಜೊತೆಯಲ್ಲಿ ಅವ್ರಿಗೆ ಒಡನಾಟ ಇರುತ್ತೆ.
ಹ್ಮ್ ಹೌದು.
ಒಬ್ಬ ಜನಪ್ರತಿನಿಧಿಗೆ, ಸ್ಥಳೀಯ ಜನಪ್ರತಿನಿಧಿಗೆ ಪ್ರತಿಯೊಂದು ಮನೆಯ ಸಂಪರ್ಕ ಇರುತ್ತೆ, ಪ್ರತಿಯೊಬ್ಬರ ಪರಿಚಯ ಇರುತ್ತೆ, ಮತ್ತು ಪ್ರತಿಯೊಬ್ಬರ ಹತ್ರನೂ ಕೂಡ ಬಹುತೇಕರ ಹತ್ರ ಆ ಆ ಭಾಗದ ನಗರ ಪಾಲಿಕೆ ಸದಸ್ಯನ ಸಂಬಂಧ ಇರುತ್ತೆ, ಮತ್ತು ಮೊಬೈಲ್ ನಂಬರ್ ಕೂಡ ಇರುತ್ತೆ.
ಹ್ಮ್ ಹ್ಮ್ ಕರೆಕ್ಟ್. ಹೌದು, ಒಂದೊಳ್ಳೆ ಸಂಬಂಧನೂ ಕೂಡ ಇರುತ್ತೆ ಅಲ್ಲಿ. ಎಸ್, ಹೌದು.
ಅವ್ರಿಗೆ ಏನೇ ಒಂದು ಸಣ್ಣ ಪುಟ್ಟ ಸಮಸ್ಯೆ ಆದರೂ ಕೂಡ ನೇರವಾಗಿ ಆ ಭಾಗದ ಸದಸ್ಯರಿಗೆ ಫೋನ್ ಮಾಡಿ ಇಂಥ ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ.
ಹ್ಮ್ ಹ್ಮ್
ಸದಸ್ಯರು ಕೂಡ ಸ್ಪಂದನೆಯನ್ನು ಮಾಡಿ ಆ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ವ್ಯವಸ್ಥೆ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗಿರ್ತಕ್ಕಂಥ.
ಹ್ಮ್ ಹ್ಮ್ ಹೌದು ಹೌದು, ಇದು ವ್ಯವಸ್ಥೆ ಇರುವಂಥದ್ದು. ಹೌದು.
ಆದರೆ ಇವತ್ತು ಅವ್ರ ಹತ್ರ ಯಾವುದೇ ಅಧಿಕಾರಿಗಳ ಫೋನ್ ನಂಬರ್ ಇಲ್ಲ, ಅವ್ರ ವಿಳಾಸ ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಯಾವ ಇನ್ಸ್ಪೆಕ್ಟರ್ ನಂಬರ್ ಗೊತ್ತಿಲ್ಲ, ಯಾವ ವಾಟರ್ ಇನ್ಸ್ಪೆಕ್ಟರ್ ನಂಬರ್ ಗೊತ್ತಿಲ್ಲ, U G D inspector number ಗೊತ್ತಿಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ನಂಬರ್ ಗೊತ್ತಿಲ್ಲ.
ಕಾಂಟ್ಯಾಕ್ಟ್ ಇಲ್ಲ, ಅವ್ರಿಗೆ ಫೋನ್ ಮಾಡಿದ್ರೆ ಎತ್ತಲ್ವಲ್ಲ ಸರ್, ಹ್ಮ್ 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 ಗೊತ್ತಿಲ್ಲ. ಸ್ಥಳೀಯವಾಗಿ ಸಮಸ್ಯೆ ಆದರೆ ಯಾರ ಹತ್ರ ಹೋಗ್ಬೇಕು ಅಂತಾನೆ ಗೊತ್ತಿಲ್ಲ.
ಸಾಕಷ್ಟು ಜನರಿಗೆ ಮಾಹಿತಿ ಇಲ್ಲ.
ಹ್ಮ್ ಹ್ಮ್
ಮಾಹಿತಿ ಇದ್ದರೂ ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಸಿಗ್ತಾ ಇಲ್ಲ ಅಧಿಕಾರಿಗಳಿಂದ.
ಹ್ಮ್ ಹ್ಮ್ ಖಂಡಿತ ಸಿಗ್ತಾ ಇಲ್ಲ.
ಇವೆಲ್ಲ ಕಾರಣಗಳಿಂದ ಇವತ್ತು ಜನರಿಗೆ ಸಾಕಷ್ಟು ತೊಂದರೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಾನು ನಿಮ್ಮ ಮುಖಾಂತರ ಇವತ್ತು ಮುಖ್ಯಮಂತ್ರಿಗಳಲ್ಲಿ ನಾನು ಒತ್ತಾಯ ಮಾಡ್ತೀನಿ, ಜನರ ಸ್ಪಂದ ಅಂದರೆ ಅವರ ಸಮಸ್ಯೆಗೆ ಸ್ಪಂದನೆಯನ್ನು ಮಾಡಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಮುಖಾಂತರ ಜನರ ಮೂಲಭೂತ ಸೌಕರ್ಯಗಳನ್ನು ಸರಿಯಾದ ರೀತಿಯಲ್ಲಿ ಅವರಿಗೆ ಒದಗಿಸೋಕ್ಕೋಸ್ಕರ ನೀವು ಚುನಾವಣೆಯನ್ನು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸ್ವತಃ ತಾವು ಮುಖ್ಯಮಂತ್ರಿಗಳಿದ್ದೀರಿ, ನಿಮ್ಮ ತವರು ಜಿಲ್ಲೆಯಲ್ಲಿ ಈ ರೀತಿಯಾದಂಥ ಒಂದು ಅವ್ಯವಸ್ಥೆಗೆ ತಾವು ಅವಕಾಶ ಮಾಡಿಕೊಡೋದಿಲ್ಲ ಅಂತಕ್ಕಂಥ ವಿಶ್ವಾಸ ನನಗೆ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಈಗಲಾದರೂ ಕೂಡ ಎರಡು ವರ್ಷ ಈಗಾಗಲೇ ಕಳೆದೋಗಿದೆ, ಈಗಲಾದರೂ ಕೂಡ ಚುನಾವಣೆ ಮಾಡುವಂಥ ನಿಟ್ಟಿನಲ್ಲಿ
ಹೌದು. ಹ್ಮ್ ಜನಗಳಿಗೊಂದು ಸೇವೆ ಕೊಡಿ ಯಾಕಂದ್ರೆ ಅವ್ರೇನು ತೆರಿಗೆ ಕರ ಕಟ್ಟೋದು ಬಿಟ್ಟಿಲ್ಲ, ಪ್ರತಿ ನಿಮಿಷ ಪ್ರತಿದಿನನೂ ಕೂಡ ಪ್ರತಿ ತಿಂಗಳು ತೆರಿಗೆ ಕಟ್ತಾ ಇದ್ದಾರೆ.
ಮಾಡಿ ಅಂತಕ್ಕಂಥದ್ದನ್ನು ಈ ಸಂದರ್ಭ. ಹೌದು ಹೌದು ಹೌದು
ಬಟ್ ಆದ್ರೂ ಅವ್ರಿಗೆ ಮೂಲಭೂತ ಸೌಲಭ್ಯಗಳು ಕಲ್ಪಿಸ್ಕೊಡೋದಕ್ಕೆ ಒದ್ದಾಡಬೇಕಲ್ಲ ಅವರು.
ಹೌದು.
ಎಸ್, ಈಗ ಮೊನ್ನೆ ವಿಶ್ವನಾಥ್ ಅವರು ಹೇಳ್ತಾ ಇದ್ರು, ಇವತ್ತು ಶಾಸಕರು ಏನಾಗಿದೆ ಅಂದ್ರೆ ಆ ಕ್ಷೇತ್ರದ ಮಾಲೀಕರಾಗ್ಬಿಟ್ಟಿದ್ದಾರೆ ಅಂತ. ನೋಡಿ, ಇಷ್ಟು ಜನ ಕಾರ್ಪೊರೇಟ್ಗಳು ಏನು ವಾರ್ಡಲ್ಲಿದ್ರು ಅಷ್ಟು ಜನ ಅಧಿಕಾರ ಎಮ್ ಎಲ್ ಎಗೋಯ್ತು. ಎಮ್ ಎಲ್ ಎ ಕೂತ್ಕೊಂಡು ಎಲ್ಲವನ್ನು ಕೂಡ ಆಡಳಿತ ಅವರೇ ಮಾಡ್ಕೊಳ್ತಿದ್ದಾರೆ. ಸೊ ಎಲ್ಲೂ ಅದು ಸ್ಪ್ರೆಡ್ ಆಗ್ತಾನೆ ಇಲ್ಲ ಯಾರ ಹತ್ರ ಕೂಡ. ಹಾಗಾಗಿ ಕೆಲವೊಂದು ಕಡೆ ಎಮ್ ಎಲ್ ಎಗಳಿಗೂ ಕೂಡ ಅದ್ರ ಬಗ್ಗೆ ಗಮನ ಇಲ್ಲ ಅಂತ ಅನ್ಕೊಳ್ತೀನಿ. ಅವ್ರೇನು ಮಾತಾಡಿದಾರೋ ಇಲ್ವೋ ಅದು ಗೊತ್ತಿಲ್ಲ.
ಅಲ್ಲ, ಅದು ಏನಾಗುತ್ತೆ, ಅದೇನು ಹೇಳಿದ್ದು, ಪ್ರಜಾಪ್ರಭುತ್ವದ ವ್ಯವಸ್ಥೆಯೊಳಗೆ ಒಂದು ಹಂತ ಹಂತಗಳನ್ನು ಮಾಡಿರೋವಂಥದ್ದೇ ಈ ಕಾರಣಕ್ಕೋಸ್ಕರ.
ಹೌದು ಹೌದು
ಒಬ್ಬರು ಎಮ್ ಎಲ್ ಎ ಸ್ಥಳೀಯ ಸಂಸ್ಥೆಗಳ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಅವರಿಂದ ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹಾ
ಒಬ್ಬ ಎಂ ಪಿಯಿಂದ ಸಣ್ಣ ಪುಟ್ಟ,
ಈಗ ಎಮ್ ಎಲ್ ಎಗೆ ನಾವು ಫೋನ್ ಮಾಡೋಕ್ಕಾಗಲ್ಲ ನೋಡಿ, ಬೇಕಾದ್ರೆ ಕಾರ್ಪೊರೇಟ್ಗಳಿಗೆ ಫೋನ್ ಮಾಡ್ಕೋಬಹುದು.
ಹೌದು
ಅಂದ್ರೆ ಸ್ಥಳೀಯವಾಗಿ ಜನಗಳಿಗೆ ಫಸ್ಟ್ ಸಿಗದ ಕೈಗೆ ಕ್ಯಾಚ್ ಹಾಕೊಳ್ಳೋದು ಕಾರ್ಪೊರೇಟ್ಗಳೇ, ಪಾಲಿಕೆ ಸದಸ್ಯರೇ.
ಹೌದು ನೋಡಿ, ಸಮಸ್ಯೆಗಳನ್ನು ಸುಧಾರಿಸಲಿಕ್ಕೆ, ಆಡಳಿತವನ್ನು ಸುಧಾರಣೆ ಮಾಡಲಿಕ್ಕೆ ಈ ಎಲ್ಲ ಕಾರಣಗಳನ್ನು ಇಟ್ಟುಕೊಂಡು ಜನರ ಸಮಸ್ಯೆಗಳನ್ನು ಸ್ಪಂದನೆ ಹೆಂಗೆ ಆಗ್ತದೆ ಅಂತಕ್ಕಂಥ ವಿಚಾರಗಳನ್ನು ಇಟ್ಟುಕೊಂಡು ಇದನ್ನು ಕಾನೂನಡಿಯಲ್ಲಿ ಈ ಸ್ಥಳೀಯ ಸಂಸ್ಥೆಗಳನ್ನ ಇವೆಲ್ಲವನ್ನು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಸಂಸದರವರೆಗೂ ಕೂಡ ಮಾಡಿ ಈ ಹಂತ ಹಂತ ವ್ಯವಸ್ಥೆಗಳನ್ನು ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಮಾಡಿರುವಂಥದ್ದು. ಹೌದು. ಹ್ಮ್ ಹ್ಮ್ ಹ್ಮ್
ಆದರೆ ಅದನ್ನು ಹತ್ತಿಕ್ಕುವಂಥ ಕೆಲಸ ಈ ಸರ್ಕಾರಗಳು ಮಾಡಿದ್ರೆ ಜನರ ಸಮಸ್ಯೆ ಹೇಗೆ ನೀಗುತ್ತೆ?
ಹ್ಮ್ ಹ್ಮ್ ಹ್ಮ್
ಇದನ್ನು ಚುನಾವಣೆ ಮಾಡೋ ಮುಖಾಂತರ ಬಗೆಹರಿಸ್ಬೇಕು, ಆಗಬೇಕು ಖಂಡಿತವಾಗಿ.
ಇದು ಸೀರಿಯಸ್ ಆಗಿ ಚುನಾವಣೆ ಆಗಲೇಬೇಕು. ಜನಗಳಿಗೆ ಮೋಸ ಮಾಡಬೇಡಿ ದಯವಿಟ್ಟು. ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ ನಿಮ್ಮ ಮುಖ್ಯಮಂತ್ರಿಗಳು, ನೀವು ನಿಮ್ಮ ಕ್ಷೇತ್ರದಲ್ಲೇ ನೀವು ಎಲೆಕ್ಷನ್ ಮಾಡಕ್ಕೆ ರೆಡಿ ಇಲ್ಲ. ಆದರೆ ರಾಜ್ಯದಲ್ಲಿ ಎಲ್ಲವೂ ಕೂಡ ಹಂಗೆ ಆಗಿದೆ, ಎಲ್ಲೆಲ್ಲಿ ಪಾಲಿಕೆಗಳಿದೆಯೋ ಅಲ್ಲೆಲ್ಲ ಹಂಗೆ ಆಗ್ತಾ ಇದೆ, ಮುಗಿತಾ ಇದೆ. ಹೌದು, ಆ ಧೈರ್ಯ ಇಲ್ವಾ ನಿಮಗೆ ಅಂತ ಆ್ಯಕ್ಚುಲಿ? ಅಥವಾ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರೆ ಕಾರ್ಪೊರೇಟ್ಗಳು ಏನಾದರೂ B J P J D S ಇವಾಗ ಹಿಂಗೆ ಕೊಲಾಬ್ರೇಟ್ ಆಗಿಬಿಟ್ಟಿದೆ, ಸೊ ಅವ್ರುಗಳ ಗೆಲ್ಲಿಸ್ಬಿಟ್ರೆ ನಮ್ಮ ಪಕ್ಷದ ಮರ್ಯಾದೆ ಹೋಗುತ್ತೆ ಅಂತನಾ, ಅಥವಾ ಅವರ ಒಂದು ಸ್ಥಾನಕ್ಕೆ ಏನಾದ್ರು ಕುತ್ತು ಬರುತ್ತೆ ಅಂತ?
ನೋಡಿ, ಚುನಾವಣೆ
ಈಗೇನು ಮುಗಿತಾ ಬಂದ್ರೆ ಅವ್ರದ್ದು
ಚುನಾವಣೆಗಳು ಚುನಾವಣೆಗಳು ಅಂದಾಗ ಸೋಲು ಗೆಲುವುಗಳು ಇದ್ದೇ ಇರುತ್ತೆ.
ಖಂಡಿತ
ಆದರೆ ವ್ಯವಸ್ಥೆನ ಹಾಳಾಗೋಕ್ಕೆ ನಾವು ಅವಕಾಶ ಮಾಡಬಾರ್ದು,
ಕರೆಕ್ಟ್. ಹ್ಮ್
ಆಯಿತಾ? ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗೆ ಅಧಿನಿಯಮದೊಳಗೆ ಇರ್ತಕ್ಕಂಥ ಏನೆಲ್ಲ ವ್ಯವಸ್ಥೆಗಳಿದೆ ಅದೆಲ್ಲವನ್ನು ಕೂಡ ಕಾಲಕಾಲಕ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು ಆ ಸರ್ಕಾರದ ಜವಾಬ್ದಾರಿಗಳು.
ಹ್ಮ್ ಹ್ಮ್ ಹ್ಮ್
ನಾವು ನಾವೇನೋ ದುರುದ್ದೇಶ ಇಟ್ಕೊಂಡು ನಾವು ಚುನಾವಣೆಯಲ್ಲಿ ಸೋತ್ಬಿಡ್ತೀವಿ ಅಥವಾ ಇನ್ನೇನೋ ಒಂದು ಕಾರಣಕ್ಕೋಸ್ಕರ ಮತ್ತೊಂದು ಕಾರಣಕ್ಕೋಸ್ಕರ ಈ ರೀತಿ ಚುನಾವಣೆಗಳನ್ನು ಮುಂದೂಡೋ ಮುಖಾಂತರ ಜನರಿಗೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಹತ್ತಿಕ್ಕುವಂಥ ಕೆಲಸಗಳನ್ನು ಮಾಡಬಾರ್ದು ಅಂತಕ್ಕಂಥದ್ದು ಈ ಸಂದರ್ಭ.
ಹ್ಮ್ ಹ್ಮ್ ದ್ರೋಹ ಅದು. ಹ್ಮ್ ಹ್ಮ್ ಕರೆಕ್ಟ್, ನಿಜವಾಗ್ಲೂ ಅದು ಜನಗಳಿಗೆ ಮಾಡೋ ದ್ರೋಹ ಅಂತ ಕೂಡ ಹೇಳ್ಬೋದು. ಈಗ ನೋಡಿ, ಒಬ್ಬ ತಾಲೂಕು ಆಫೀಸ್ಗೆ ಹೋಗ್ತಾರೆ, ಒಬ್ಬರು ಕಾರ್ಪೊರೇಷನ್ಗೆ ಹೋಗ್ತಾರೆ, ಪ್ರತಿ ಕೆಲಸನೂ ಕೂಡ ಒಬ್ಬ ಕಾರ್ಪೊರೇಟರ್ ಮಾಡ್ತಾ ಇರ್ತಾರೆ. ಆ ಝೋನಲ್ಲಿ ಕಾರ್ಪೊರೇಟ್ಗಳು ಮಾಡ್ತಾ ಇರ್ತಾರೆ. ಅಧಿಕಾರಿಗಳಿಗೆ ಹೇಳಿ ಅವನ ಕೆಲಸ ಮಾಡಿಸ್ತಾ ಇರ್ತಾನೆ. ಅದೆಲ್ಲವೂ ಕೂಡ ತಪ್ಪೋದಾಗ ಜನಗಳಿಗೆ ಅದು ಸಿಟ್ಟು ಕೂಡ ಬಿಡ್ತಾರೆ. ಸೊ ಏನಪ್ಪ ಇವ್ರಿಗೆಲ್ಲ ಹಾಕ್ ನಾವು ಓಟ್ ಹಾಕ್ಬಿಟ್ಟು ಹೆಂಗೆ ಸಿದ್ದಣ್ಣ, ಇದು ನಿಮ್ಮ ಕ್ಷೇತ್ರ, ಇದು ನಿಮ್ಮ ಕ್ಷೇತ್ರನೇ ಇಷ್ಟು ಒಂದು ಈಗ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ ಅಂತ, ನೆಕ್ಸ್ಟ್ ಗುಂಡಿಗಳ ನಗರ ಅನ್ನೋದು ಕೂಡ ಆಗೋಯ್ತು.
ಹೌದು
ಹಾಗಾಗಿ ನೀವುಗಳೆಲ್ಲ ಇದ್ದಾಗ ಏನಾಗ್ತಿದ್ರೆ, ಒಂದು ಫೋನ್ ಮಾಡಿದ ತಕ್ಷಣ ಏ ಅದೇನೋ ಸುದ್ದಿ ಬಂದಿದೆ, news ಬಂದಿದೆ ನೋಡು, ಅದು ದೊಡ್ಡ ಮೀಡಿಯಾನೋ ಚಿಕ್ಕ ಮೀಡಿಯಾನೋ ಈ ಥರ ಕೆಡಿಸ್ಕೊಳ್ತಾ ಇರಲಿಲ್ಲ. ಮಾಧ್ಯಮದಲ್ಲಿ ಬಂತ ಆ ಕೆಲಸ ಮಾಡು, ತಾಕೀತ್ ಮಾಡಿ ಮಾಡಿಸಿದ್ರಲ್ಲ.
ಹೌದು.
ನಾನು ಕೂಡ ಎಷ್ಟೋ ಸಲ ನಿಮ್ಮ ಹತ್ರ ಫೋನ್ ಮಾಡಿ ನಾನು ಮಾತಾಡಿಸಿದ್ದೆ. ಸೊ ಆ ಒಂದು ವಾತಾವರಣ ಮತ್ತೆ ಬರಬೇಕು, ಆ ಒಂದು ಪರಿಸ್ಥಿತಿ ಮತ್ತೆ ಶುರುವಾಗಬೇಕು ಅಂತ ಅನ್ಕೊಳ್ತೀನಿ. ಸೊ ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೂ ಕೂಡ ನಾನು ಕೇಳ್ಕೊಳ್ಳೋದಿಸ್ತೇನೆ, ಸ್ಥಳೀಯ ಸಂಸ್ಥೆ ಚುನಾವಣೆಯಾಗಿ ಎರಡು ವರ್ಷ ಹತ್ತತ್ರ ಆಯ್ತು, ನವೆಂಬರ್ ಕಾರ್ಪೊರೇಷನ್ ಎಲೆಕ್ಷನ್ ಆಗಿ ಎರಡು ವರ್ಷ ಆಯಿತು. ಎಷ್ಟೋ ಜನ ಕಾರ್ಪೊರೇಟ್ಗಳು ಮಾಜಿ ಆದರೂ ಕೂಡ ಕೆಲಸ ಮಾಡ್ತಾನೆ ಇದ್ದಾರೆ. ಆದರೆ ಇನ್ನು ಕೆಲವ್ರಿಗೆ ಇದು ಅಧಿಕಾರಿಗಳು ಮಾತುಗಳು ಕೇಳ್ತಾ ಇಲ್ಲ. ಹಾಗಾಗಿ ಡೈರೆಕ್ಟಾಗಿ ಎಮ್ ಎಲ್ ಎ ಹತ್ರ ಹೋಗೋದಕ್ಕಾಗಲ್ಲ. ಕೆಲವರು ಎಮ್ ಎಲ್ ಎಗಳು ಹೇಳ್ತಾರೆ ರೀ, ಅವ್ರ ಪಕ್ಷಕ್ಕೋಸ್ಕರ ಅವ್ರು ಹೇಳೇ ಹೇಳ್ತಾರೆ, ಏ ನಾವು ವಾರ್ಡ್ ವಿಸಿಟ್ ಮಾಡ್ತೀವಿ, ನಾವೆಲ್ಲ ಕೆಲಸ ಮಾಡ್ತೀವಿ. ಎಷ್ಟು ಜನಗಳಿಗೆ ನೀವು ಮಾಡಿದರೆ ಹೇಳಿ? ಯಾಕಂದರೆ ವಾರ್ಡ್ ವಾರ್ಡಲ್ಲಿ ಹೋಗ್ತಿರೋದು ನಾನು ಆ್ಯಕ್ಚುಲಿ ಪ್ರತಿಯೊಂದು ಕಾಲ್ ರಿಸೀವ್ ನಾನು ಮಾಡ್ಕೋತಾ ಇದ್ದೀನಿ ಅಲ್ವಾ? ಸೊ ಹಾಗಾಗಿ ಹಾಗೆ ಮಾತುಕತೆ ಮುಂದೆ ಇರುತ್ತೆ. ಸೊ ಶಿವಕುಮಾರ್ ಇರುತ್ತೆ, ಮಾಜಿ ಮೇಯರ್ ಅವರು.
ಇದು wrightnews.